ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಹಾಲಿನ ಪುಡಿಯಿಂದ ಒಂದು ಸ್ವೀಟ್ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೆ ಬೇಕಾಗಿರೋದು ಹಾಲು, ಸಕ್ಕರೆ, ಹಾಗೆ ಹಾಲಿನ ಪುಡಿ ಮತ್ತು ತುಪ್ಪ. ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಫಸ್ಟು ಗ್ಯಾಸ್ ಆನ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಆ ಬಾಣಲಿಗೆ ಒಂದು ಬಟ್ಲ ಹಾಲು, ಹಾಗೆ ಅದೇ ಬಟ್ಲದಿಂದ 2 ಬಟ್ಲ ಹಾಲಿನ ಪುಡಿನ ತಗೋಬೇಕು. ಹಾಗೆ ಹಾಲಲ್ಲಿ ಹಾಲಿನ ಪುಡಿನ ಸೇರಿಸ್ಕೋಬೇಕು. ನೋಡಿ, ಹಾಲಿನ ಪುಡಿನ ಸೇರಿಸ್ಕೋತಾ ಇದ್ದೀವಿ. ಹಾಲಲ್ಲಿ ಹಾಲಿನ ಪುಡಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು. ನೋಡಿ ಹೇಗೆ ಮಿಕ್ಸ್ ಆಗ್ತಾ ಇದೆ ಅಂತ. ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ಸ್ವೀಟ್ ಮಾತ್ರ. ಇದು ಆ್ಯಕ್ಚುಲಿ ನಮ್ಮ ಮಮ್ಮಿ ರೆಸಿಪಿ ಇದು. ನೋಡಿ, ಈಗ ಮಿಕ್ಸ್ ಮಾಡ್ತಾ ಇರುವಾಗಲೇ ಅದಕ್ಕೆ ಸಕ್ಕರೆ ಹಾಕೋಬೇಕು. ಸಕ್ಕರೆಯನ್ನು ಚೆನ್ನಾಗಿ ಹಾಲಿನ ಪುಡಿ ಒಳಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈಗ ಮಿಕ್ಸ್ ಆಗಿದೆ ಅಂತ ಗೊತ್ತಾದ ಮೇಲೆ ಗ್ಯಾಸ್ನ ಆನ್ ಮಾಡ್ಕೊಳ್ತಾ ಇದ್ದೀವಿ. ಈಗ ನೋಡಿ, ಗ್ಯಾಸನ್ನು ಆನ್ ಮಾಡ್ಕೊಂಡ್ಬಿಟ್ಟು ಸಕ್ಕರೆ ಎಲ್ಲ ಪೂರ್ತಿ ಹಾಲಿನ ಪುಡಿಯೊಳಗೆ ಕೊಡೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಲ್ಮೋಸ್ಟ್ ಅಲ್ಲಿ ಇರೋ ಎಲ್ಲ ಗಂಟನ್ನು ಬಿಡಿಸ್ಕೋಬೇಕು. ನೋಡಿ, ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು ಗಂಟು ಬಿಡೋ ತನಕ. ಸ್ವಲ್ಪ ಕೈ ಆಡಿಸೋದೇನಾದರೂ ಬಿಟ್ವಿ ಅಂದರೆ ಒತ್ತೋ ಚಾನ್ಸಸ್ಸು ತುಂಬ ಇರುತ್ತೆ ಇದರಲ್ಲಿ. ಹಾಗಾಗಿ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು.
ನೋಡಿ, ಇದು ಸ್ಟೇಜ್ ಬರೋ ತನಕ ಇನ್ನೂ ಆಡಿಸ್ತಾನೆ ಇರಬೇಕು ಕೈ. ಆ ಗಂಟು ಗಂಟು ಹಾಗೆ ಇದ್ದರೆ ಸ್ವಲ್ಪ ಟೇಸ್ಟ್ ಬರಲ್ಲ ನೋಡಿ, ಇಲ್ಲ ಆ ಸ್ಟ್ರಕ್ಚರು ಬರಲ್ಲ. ಎಲ್ಲ ಗಂಟನ್ನು ಬಿಡಿಸ್ಕೋಬೇಕು. ನೋಡಿ ಹೇಗೆ ಒಂದೊಂದಂಗೆ ಗಂಟು ಬಿಟ್ಟು ಪೂರ್ತಿ ಇದು ಆಗ್ತಿದೆ ಅಂತ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ಸ್ಟ್ರಕ್ಚರು. ಎಲ್ಲ ಗಂಟು ಬಿಟ್ಕೊಳ್ತಾ ಇದೆ ನೋಡಿ. ನೋಡಿ, ಹಾಗೆ ಆಡಿಸ್ತಾ ಇರಬೇಕು ಚೆನ್ನಾಗಿ. ಸಕ್ಕರೆ ಹಾಗೆ ಹಾಲು, ಹಾಲಿನ ಪೌಡ್ರು ಅಷ್ಟು ಮಿಕ್ಸ್ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮಿಕ್ಸ್ ಆಗಿದೆ ಅಂತ ಗೊತ್ತಾದಾಗ ಒಂದು ಪ್ಲೇಟಿಗೆ ತುಪ್ಪ ಹಚ್ಕೋಬೇಕು. ನೋಡಿ, ಒಂದು ಪ್ಲೇಟಿಗೆ ತುಪ್ಪ ಸವರ್ಕೊಂಡ್ಬಿಟ್ಟು ನಾವು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ಆ ಮಿಕ್ಸ್ಚರ್ನ ಹಾಕೋಬೇಕು. ನೋಡಿ, ಮಿಕ್ಸ್ಚರ್ನ ಹಾಕ್ಕೊಳ್ತಾ ಇದ್ದೀವಿ. ನೋಡಿ, ಮಿಕ್ಸ್ಚರ್ನ ಹೇಗೆ ಹಾಕ್ಕೊಳ್ತಾ ಇದೀವಿ ಅಂತ. ನೋಡಿ, ಮಿಕ್ಸ್ಚರ್ನ ಪೂರ ತುಪ್ಪ ಹಚ್ಚಿರೋ ಪ್ಲೇಟಿಗೆ ಹಾಕ್ಕೊಂಡ್ವಿ. ಸ್ವಲ್ಪ ತಣ್ಣಗಾಗಲಿ ಅಂತ ಬಿಡೋಣ.
ಸ್ವಲ್ಪ ತಣ್ಣಗಾದಮೇಲೆ ತುಪ್ಪ ಎಲ್ಲ ಸೇರಿ ಚೂರು ಮಿಚ್ಕೊಳ್ಳೋಣ. ಮಿಚ್ಕೊಂಡಾದಮೇಲೆ ಅದಕ್ಕೆ ಒಂದು ನಿಮ್ಮ ಇಷ್ಟವಾದ ಶೇಪ್ನ ಕೊಡೋಣ ಬನ್ನಿ. ಅದಕ್ಕೆ ನೋಡಿ, ಶೇಪ್ ಕೊಡ್ತಾಯಿದ್ದೀವಿ. ಅದಕ್ಕೆ ನಿಮಗೆ ಇಷ್ಟ ಬಂದಿದ್ದು ರೌಂಡ್ ರೌಂಡ್ ಅಂದರೆ ರೌಂಡ್ ಶೇಪ್ ಆದರೂ ಕೊಡಿ, ಯಾವುದಾದ್ರೂ ಶೇಪ್ ಆದರೂ ಕೊಡಿ. ನೋಡಿ, ಇದಿಷ್ಟು ಇವತ್ತಿನ ರೆಸಿಪಿ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ please like and share, comment ಮಾಡಿ. Thank you so much.